ಅದು ಸೋಡಿಯಂ ಕಾರ್ಬೊನೇಟ್, ಅದು ಉಪ್ಪಿನಿಂದ ತಯಾರಾಗಿರುವಂಥ ಒಂದು ಪದಾರ್ಥ.
ಹ್ಞೂ
ಆಮೇಲೆ ಒಲೆ ಟೈಲ್, ನಾವು ಈಗ ಡಿಪ್ಪಿಂಗ್ ಆಯಿಲ್ ಅಂತ ಹೇಳ್ತೀವಿ, ಅದು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾಲಿಂದ ಇಂಪೋರ್ಟ್ ಮಾಡಿರುವಂಥದ್ದು.
ಹ್ಞೂ ಇಲ್ಲಿ ಹಾಕ್ಲತ್ತಾರ ಅದು
ಇದು ಆಸ್ಟ್ರೇಲಿಯಾದ ಇಂಪೋರ್ಟೆಡ್.
ಆಸ್ಟ್ರೇಲಿಯಾದಿಂದ ಬಂದಿರ್ತದೆ ರೀ ಅದು. ಹ್ಞೂ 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 ಹ್ಞೂ
ಅದು ಜಸ್ಟ್ ಇಡಿಬಲ್ ಆಯಿಲ್ ರೀ ಅದು, ಸೊ ಹಾರ್ಮ್ಫುಲ್ ಅಲ್ಲ. ಈಗ ಆಲ್ಮೋಸ್ಟ್ ಒಣಗ್ತಾ ಬಂದಿದೆ.
ಹ್ಞೂ
ಈ ನೋಡಿ, ಇದರಲ್ಲಿ ಸುಗ್ಗಟ್ಟಿದೆ, ಕಲರ್ ಬಂದಿದೆ.
ಹ್ಞೂ ಹ್ಞೂ
ಎಂಟು ದಿವಸ ಆಗಿರ್ಬೇಕಷ್ಟೇ ಇದು, ಎಂಟು ದಿವಸದ್ದಾಗಿದೆ.
ಹಾಂ, ಇದು ಎಂಟು ದಿವಸ ಆಯ್ತು ರೀ. ಇದು ಹತ್ತು ಹನ್ನೆರಡು ದಿನ ಆತು ರೀ ಸರ್.
ಆ ಕಡೆ ನಡೆಸಿ
ಹ್ಞೂ
ಇನ್ನೂ ಒಂದು ನಾಲ್ಕು ದಿವಸದಲ್ಲಿ ಇದು ಪೂರ್ತಿ ಡ್ರೈ ಆಗಿ,
ಈ ಥರ ಆಗತ್ತಾ?
ಹಾಂ, kishmish ಫುಲ್ ಅದರ moisture contents less than seventeen ಆ ರೀತಿಯನ್ನು ಬರುತ್ತೆ ಅದು.
ಹ್ಞೂ ಹ್ಞೂ
ಬನ್ನಿ ಸ್ನೇಹಿತರೆ, ಇವತ್ತು ನಾವು ನಿಮ್ಗೆ ಅಲಿಯಾಬಾದ್ನ ರಮೇಶ್ ಖಾಡೆ ಅವರ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಮನುಕ್ ಮಾಡ್ತಾ ಇದ್ದಾರೆ ಈಗ ದ್ರಾಕ್ಷಿ ಕಟಾವು ಮಾಡಿ. ದ್ರಾಕ್ಷಿ ಕಟಾವಿನಿಂದ ಮನುಕ್ ಮಾಡೋವರೆಗೂ ಏನು ಪ್ರೊಸೆಸ್ ಅದ ಅವರಿಂದ ಕೇಳಿ ತಿಳ್ಕೊಳೋಣಂತ. ಮೊದಲಿಗೆ ನಾವು ಈಗ ದ್ರಾಕ್ಷಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ದ್ರಾಕ್ಷಿಯನ್ನು ಕಟಾವು ಮಾಡ್ತಾ ಇದ್ದಾರೆ. ಆ ದ್ರಾಕ್ಷಿಯನ್ನು ಟ್ರ್ಯಾಕ್ಟರ್ನಲ್ಲಿ ಹೇರ್ಕೊಂಡು ಹೋಗಿ ಮೊದಲ ಡಿಪ್ಪಿಂಗ್ ಆಯಿಲ್ನಲ್ಲಿ ಎದ್ದುತ್ತಾರೆ. ಐದು ನಿಮಿಷ ಎದ್ದಿದ ನಂತರ ರ್ಯಾಕಲ್ಲಿ ಹಾಕ್ತಾರೆ. ಅದಕ್ಕೆ ಹನ್ನೆರಡು ದಿನ ಅದು ಬಿಟ್ಟು ಒಣಗಿಸಿ ಮನುಕಾಗಿಂದ ಅದನ್ನು ಹೊರಗೆ ತೆಗಿತಾರೆ. ಅದಕ್ಕೂ ಮುಂಚೆ ಹಳದಿ ಮನುಕ್ ಮಾಡ್ಬೇಕಾದ್ರೆ ನಾಲ್ಕು ದಿನಕ್ಕೆ ಮತ್ತು ಹಸಿರು ಮನುಕ್ ಮಾಡ್ಬೇಕಾದ್ರೆ ಒಂಬತ್ತು ದಿನಕ್ಕೆ ಗಂಧಕದ ಹೊಗೆಯನ್ನು ಕೊಡ್ತಾರೆ. ಯಾವ ರೀತಿ ಅದರದ್ದು ಕಂಪ್ಲೀಟ್ ಪ್ರೊಸೆಸ್ ಏನದ ಅವರಿಂದ ತಿಳ್ಕೊಳ್ಳೋಣಂತ. ಬನ್ನಿ ಸ್ನೇಹಿತರೆ, ಈಗ ಮನುಕು ಮಾಡುವ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳೋಣಂತ.
ಇರ್ಲಿ ಏನಾಗಲ್ಲ ಸರ್. ಈಗ ದ್ರಾಕ್ಷಿಯನ್ನು ಕಟಾವು ಮಾಡಿ ಟ್ರ್ಯಾಕ್ಟರ್ಗೆ ಹೇರ್ಲಾಕತ್ತೀರಿ.
ಹಾಂ,
ಈಗ ಇನ್ನು ಇದು ಹಿಂಗೆ ಟ್ರೇದಾಗ ತುಂಬಿಟ್ಟಿರಿ. ಒಟ್ಟಾರೆ ದ್ರಾಕ್ಷಿ ಬೆಳೆ ಏನೇ ಯಾವ್ಯಾವ ಸಲಕರಣೆಗಳು ಹತ್ತಾವ, ಇವೆಲ್ಲ ಇಕ್ವಿಪ್ಮೆಂಟ್ಗಳು ಬೇಕು ಅನ್ನೋದಾದ್ರೆ ಯಾವ್ಯಾವ ಬೇಕಾಗ್ತಾವೆ?
ಸೊ ಮುಖ್ಯವಾಗಿ ನಮಗೆ ಟ್ರ್ಯಾಕ್ಟರ್ ತುಂಬ ಉಪಯೋಗಕ್ಕೆ ಬರುತ್ತೆ ರೀ ಇಲ್ಲಿ.
ಹ್ಞೂ ಅದು special design tractor ಸಣ್ಣದ ಅದು ಭಾಳ.
ಯಾಕಂದರೆ ನಮಗೆ ಇಲ್ಲಿ special designs ಸಣ್ಣ ಟ್ರ್ಯಾಕ್ಟರ್ಸ್ಗಳು ಹದಿನೆಂಟರಿಂದ ಇಪ್ಪತ್ತೈದು ಹಾರ್ಸ್ ಪವರ್ ಟ್ರ್ಯಾಕ್ಟರ್ಗಳನ್ನು ಯು ಉಪಯೋಗಿಸ್ತೀವಿ ಇಲ್ಲಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ಬೇಕಾಗಿರೋ ಇಕ್ವಿಪ್ಮೆಂಟ್ಸ್ಗಳನ್ನ ಲೋಕಲಿ ನಾವು ಇಲ್ಲಿ ಬಿಜಾಪುರಲ್ಲಿ ಆರ್ಡರ್ ಕೊಟ್ಟು ನಮಗೆ ಯಾವ ರೀತಿ ಬೇಕು, ಸೈಜ್ ಬೇಕು, ಡಿಸೈನ್ ಮಾಡಿಸ್ಬಿಟ್ಟು ತೊಗೊತೀವಿ.
ಡಿಸೈನ್ ಮಾಡಿಸ್ತೀರಿ. ಹ್ಞೂ
ಯಾಕಂದ್ರೆ ಈಗ ಟ್ರಲಿ ಇದು ಟ್ರೇಗಳನ್ನೆಲ್ಲ ಸಾಗಿಸಿ ನಾವು ಮನುಕ್ ಮಾಡಲಿಕ್ಕೆ ರ್ಯಾಕ್ವರೆಗೆ ಸಾಗಿಸ್ಲಿಕ್ಕೆ ಇದು ಈ ಸ್ಪೇಸಲ್ಲಿನೇ ಪಾಸ್ ಆಗಬೇಕು.
ಹ್ಞೂ ಹ್ಞೂ ಭಾಳ ಅನುಕೂಲ ಆಗ್ತದೆ, ತೊಂದರೆ ಮಾಡಲ್ಲ.
ಮೇಲ್ಗಡೆ ಗಿಡ ಇದಕ್ಕೆ ತಂತಿಗಳು ಇರ್ತವೆ, ಎಂಗಲ್ ಇರ್ತವೆ, ತಾಗಬಾರ್ದು.
ಹಾಂ ಹಾಂ ಹಾಂ
ಸೊ ಅದೇ ರೀತಿ ನಾವು ಸೈಜನ್ನು ನಮ್ಗೆ ಯಾವ ರೀತಿ ಸೂಟೇಬಲ್ ಇದೆ ಅದನ್ನು ಮಾಡಿಸ್ಕೊಂಡಿರ್ತೀವಿ.
ಹ್ಞೂ
ಜೊತೆಗೆ ನಾವು ಇಲ್ಲಿ ಇದಕ್ಕೆ ಸ್ಲರಿ ಹಾಕ್ತೀವಿ, ಅಂದ್ರೆ ಜೀವಾಮೃತ.
ಹ್ಞೂ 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 ಹ್ಞೂ
ಅದಕ್ಕೂ ಕೂಡ ಬೇರೆ ಬೇರೆ ಟ್ಯಾಂಕ್ಗಳನ್ನು ಉಪಯೋಗಿಸ್ಕೊಂಡು ಇದು ಟೋಟಲ್ ಲೈನಲ್ಲಿ ಸಾಧಾರಣ ಆರುನೂರು ಫೂಟ್ ತನಕ ನಾವು ಇಲ್ಲಿಂದ ಹೋಗ್ತೀವಿ.
ಹ್ಞೂ ಹ್ಞೂ
ತಲೆ ಮೇಲೆ ತೊಗೊಂಡು ಹೋಗೋದು ಅಥವಾ ಕೈಯಲ್ಲಿ ತೊಗೊಂಡು ಹೋಗೋದು ಅಷ್ಟೆಲ್ಲ ಕಷ್ಟದ ಕೆಲಸ, ತುಂಬ ಲೇಬರೇಜ್ ಜಾಬ್ ಆಗುತ್ತೆ.
ಹೌದು ಹೌದು, ಹೆವಿ ಆಗ್ತದೆ.
ಅದನ್ನು ಟ್ರ್ಯಾಕ್ಟ್ರಲ್ಲಿ ತೊಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಸೊ ಎರಡು ಸೈಡು ನಾವು ಪಟ ಪಟ ಅಲ್ಲಿ ಒಂದು ಸೈಜ್ ಚೆಂಬು ಮಾಡಿರ್ತೀವಿ, ತುಂಬಿ ತುಂಬಿ ಚೆಲ್ತಾ ಹೋಗ್ತಾರೆ ಪ್ರತಿ ಗಿಡಕ್ಕೆ ಒಂದು ಎರಡು ಗುಂಡಿಗಳಲ್ಲಿ ಹಾಂ ಬೀಳ್ತಾ ಹೋಗುತ್ತೆ.
ಹ್ಞೂ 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 ಡೈರೆಕ್ಟ್ ಬಡ್ಡಿಗೆ ಬೀಳ್ತದೆ. ಹ್ಞೂ ಹ್ಞೂ
ಸೊ ತುಂಬ ಅನುಕೂಲ ಆಗಿದೆ ಟ್ರ್ಯಾಕ್ಟರ್ಗಳು. ಈ ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳು ತುಂಬ ಉಪಯುಕ್ತ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರನೂ ಇದ್ರಲ್ಲೇನೆ ಹಾಕ್ತೇವೆ ರೀ.
ಗೊಬ್ಬರ ಹಾಕೋದಾಗಲಿ,
ಗೊಬ್ಬರನು.
ಹಾಂ ಸರ್.
ಮಣ್ಣು ಹಾಕೋದಾಗಲಿ ಇದೇ ಟ್ರ್ಯಾಕ್ಟ್ರಿಂದನೇ ಎಚ್
ಈಗ ಔಷಧಿ ಸಿಂಪಡಣೆ ಹೆಂಗೆ ಮಾಡ್ತೀರಿ ಸರ್?
ಇದ್ರ ಟ್ಯಾಂಕಿ ಬರುತ್ತೆ ಸರ್.
ಡಿ ಪಿ ಪಂಪ್ಸ್ ಇರುತ್ತೆ ರೀ.
ಹ್ಞೂ
ಹಾಂ ಸರ್.
ಸೊ ಕುಬೋಟೋ ಒಳ್ಳೆ ಟ್ರ್ಯಾಕ್ಟ್ರ್ ನಮಗೆ ಇವಾಗ ಸದ್ಯಕ್ಕೆ ಜನ ಲೈಕ್ ಮಾಡುವಂಥದ್ದು.
ಹ್ಞೂ ಹ್ಞೂ ಮತ್ತು ಈ ದ್ರಾಕ್ಷಿ ತುಂಬಲಕ್ಕೆ ಟ್ರೇಗಳು ಬೇಕಾಗ್ತಾವೆ.
ಹಾಂ, ಟ್ರೇಗಳನ್ನು ನಾವು ಪರ್ಚೇಸ್ ಮಾಡ್ತೀವಿ ರೀ.
ಹಾಂ, ಟ್ರೇ ನೋಡಿರಿ.
ಹ್ಞೂ ಹ್ಞೂ ಕತ್ರಿ
ಮತ್ತು ಕಟಾವು ಮಾಡ್ಲಿಕ್ಕೆ ಕತ್ರಿ ಬೇಕು ರೀ. ಹಾಂ ಸರ್. ಹಾಂ,
ಕತ್ರಿಗಳು ಬೇಕು,
ನಾರ್ಮಲ್ ಕತ್ರಿನೇ ಇರ್ತದೆ, ಮತ್ತು ಅದಕ್ಕೂ ಏನಾರ ಸ್ಪೆಷಲ್ ಏನಾದ್ರು ಹೆಂಗೆ ಇರ್ತದೆ ರೀ?
ನಾರ್ಮಲ್ ಕತ್ರಿ ಇರುತ್ತೆ ಸರ್.
ನಾರ್ಮಲ್ ಕತ್ರಿಗಳಿರ್ತಾರೆ.
ಹಾಂ ಸರ್.
ಹಾಂ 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 ಹಾಂ
ಅಂದರೆ ಅದು ಸ್ವಲ್ಪ ರೋಬಸ್ಟಾಗಿರಬೇಕು, ಅದು ಅದು ಡೇಟ್ ಕಟ್ ಆಗುವಂಥ ಸ್ವಲ್ಪ ಹಾರ್ಡ್ ಇರಬೇಕು.
ಹಾರ್ಡ್ ಇರ್ಬೇಕು ಸ್ವಲ್ಪ. ಹ್ಞೂ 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 ಹ್ಞೂ
ತುಂಬ ಸಣ್ಣ ಕತ್ರಿ ನಡೆಯೋದಿಲ್ಲ, ಭಾಳ ದೊಡ್ಡದಾದ್ರೂ ಅವರಿಗೆ ಅದು ಕಟ್ ಮಾಡಲಿಕ್ಕೆ ಅಷ್ಟು ಅನುಕೂಲ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಗೊಂಚಲು ಕಟ್ ಮಾಡೋಕ್ಕೆ ಸಿಗ್ತಾರೆ ಅಷ್ಟು.
ಹ್ಞೂ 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 ತುಂಬ ಸಂತೋಷ ಸರ್.
ಸೊ ಸರ್.
ಇಂಥ ಸ್ವಲ್ಪ ಸಾಹಸ ಇರ್ಬೇಕಾಗ್ತದೆ ರೀ ಹುಡುಗರು.
ಒಳಗೆ ಯಾಕೆ ಬಿಟ್ಟಿರೋ?
ಯಾವ ಈಗ ಬಿಟ್ರಲ್ಲ
ಒಳಗೆ
ಇದು ಹಾಕಿ
ಯಾರು ಹಾಕಕತ್ತಾರ?
ಜಸ್ಟ್ ಇಡಿಬಲ್ ಆಯಿಲ್ ರೀ ಇದು, ಒಲೇಟ್ ಆಯಿಲ್.
ರೈತ ಮಿತ್ರರೇ, ನೀವು ಇಷ್ಟೊತ್ತು ಏನು ದ್ರಾಕ್ಷಿ ಏನು ಪೂರ್ತಿ ಬೆಳೆಯಿಂದ ಹಿಡ್ಕೊಂಡು ಕಟಾವು ಮಾಡೋತನ ಏನೇನಿತ್ತಲ್ಲ ಅದನ್ನೆಲ್ಲ ನಮ್ಮ ಕಾಶಿನಾಥ್ ಕಾಡೆಯವರು ಹಾಗೆ ರಮೇಶ್ ಖಾಡೆಯವರು ವಿವರಿಸಿದರು. ಜೊತೆಗೆ ಅವ್ರದ್ದೇ ಆಗಿರ್ತಕ್ಕಂಥ ಮನುಕ್ ಶೆಡ್ಡಿನಲ್ಲಿ ನಾವು ಇದೀವಿ. ಈಗ ಮನುಕನ್ನ ಹೆಂಗೆ ರೆಡಿ ಮಾಡ್ತಾರ ಆ ಪ್ರೊಸೆಸನ್ನು ವಿವರಿಸ್ಲಿಕ್ಕೆ ನಮ್ಮೊಂದಿಗೆ ಮತ್ತೆ ನಮ್ಮ ಕಾಶಿನಾಥ್ ಖಾಡೆ ಸರ್ ಅದಾರ. ಬನ್ನಿ, ಇದೆಲ್ಲ ಏನು ದ್ರಾವಣ ಮಾಡ್ಯಾರ, ಇದನ್ನೇನು ಇಲ್ಲಿ ಇದ್ರಾಗ ಎದ್ದಲಕತ್ತಾರ, ಏನು ಪ್ರೊಸೆಸಿಂಗ್ ಇದೆ ಅಂತ ಹೇಳ್ತಾರೆ. ಸರ್, ಈಗ ಆ ದ್ರಾಕ್ಷಿಯನ್ನ ಕಟಾವು ಮಾಡ್ಕೊಂಡು ತಂದ್ರಿ ಟ್ರ್ಯಾಕ್ಟರ್ ಒಳಗೆ, ತಂದಾದ್ಮ್ಯಾಗ ಈಗ ಟ್ರೇನ ಡೈರೆಕ್ಟಾಗಿ ಈ ದ್ರಾವಣದಾಗ ಎದ್ಲಾತ್ತೀರಿ.
ಹೌದು ಹೌದು ಹೌದು.
ಇದು ಏನು ದ್ರಾವಣ, ಯಾಕೆ ಎದ್ಲಾಕತ್ತೀರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಿಸ್ಬೋದ್ರಿ?
ಹಾಂ, ಇದು ನಾವು ಒಣ ದ್ರಾಕ್ಷಿ ಮಾಡಲಿಕ್ಕೆ ಇರುವಂಥ ಪ್ರೊಸೆಸ್ ರೀ ಇವತ್ತಿನ ದಿವಸ ಪ್ರೂವನ್ ಟೆಕ್ನಾಲಜಿ ಮಣುಕ್ ಮಾಡುವಂಥದ್ದು.
ಒಣ ದ್ರಾಕ್ಷಿ ಅಂದರೆ ಮನುಕ್. ಹ್ಞೂ
ಸೊ ಇದರಲ್ಲಿ ನಾವು ಕಾರ್ಬೋನೇಟ್ ಹನ್ನೆರಡು ನೂರ ಐವತ್ತು ಗ್ರಾಮ್ ಒಂದು ಐವತ್ತು ಲೀಟ್ರ್ ಟಬ್ಬಿಗೆ ನಾವು ಹಾಕ್ತೀವಿ.
ಹ್ಞೂ
ಅದು ಸೋಡಿಯಂ ಕಾರ್ಬೋನೇಟ್, ಅದು ಉಪ್ಪಿನಿಂದ ತಯಾರಾಗಿರುವಂಥ ಒಂದು ಪದಾರ್ಥ.
ಹ್ಞೂ
ಆಮೇಲೆ ಒಲೆಟ್ ಆಯಿಲ್, ನಾವು ಈಗ ಡಿಪ್ಪಿಂಗ್ ಆಯಿಲ್ ಅಂತ ಹೇಳ್ತೀವಿ, ಅದು ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾಲಿಂದ ಇಂಪೋರ್ಟ್ ಮಾಡಿರುವಂಥದ್ದು.
ಹ್ಞೂ ಇಲ್ಲಿ ಹಾಕ್ಲೇತ್ತಾರ ಅದು
ಇದು ಆಸ್ಟ್ರೇಲಿಯಾದ ಇಂಪೋರ್ಟೆಡ್.
ಆಸ್ಟ್ರೇಲಿಯಾದಿಂದ ಬಂದಿರ್ತದ್ರಿ ಅದು. ಹ್ಞೂ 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 ಹ್ಞೂ
ಅದು ಜಸ್ಟ್ ಇಡಿಬಲ್ ಆಯಿಲ್ ರೀ ಅದು, ಸೊ ಹಾರ್ಮ್ಫುಲ್ ಅಲ್ಲ. ಸೊ ಇವೆರಡೂ ಮಿಕ್ಸ್ ಮಾಡಿದಾಗ ಈ ರೀತಿ ವೈಟ್ ಕಲರಲ್ಲಿ ಒಂದು ದ್ರಾವಣ ತಯಾರಾಗುತ್ತೆ.
ಹ್ಞೂ
ಸೊ ಈ ದ್ರಾವಣದಲ್ಲಿ ನಾವು ಈ ನಮ್ಮ ದ್ರಾಕ್ಷಿ ಟ್ರೇಗಳು ಬಂದಿರೋದನ್ನು ಅದ್ದಿ ತೆಗಿತೀವಿ, ಒಂದು ಐದು ನಿಮಿಷ ಇಡ್ತೀವಿ, ಐದು ನಿಮಿಷ ಇಡ್ತೀವಿ.
ಹ್ಞೂ ಹ್ಞೂ ಐದು ನಿಮಿಷವರೆಗೆ ಇಡ್ತೀರಿ ಅದನ್ನು. ಹಾಂ ಹ್ಞೂ
ಸೊ ಅದು ಇಡೋದ್ರಿಂದ ಈ ಒಲೆಟ್ ಆಯಿಲ್ ಏನು ಮಾಡುತ್ತೆ, ಅದು ಜಸ್ಟ್ ಪ್ರಿಸರ್ವೇಟಿವ್ ಥರ ಕೆಲಸ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಕಾರ್ಬೋನೇಟ್ ಅನ್ನೋದು ಅದು ಆ ಹಣ್ಣಿನ ಮೇಲ್ಗಡೆ ಇರುವಂಥ ವ್ಯಾಕ್ಸ್ ಕೋಟಿಂಗ್ ಏನಿರುತ್ತೆ ಅದು ನ್ಯಾಚುರಲ್ ಲೇಯರ್, ಅದನ್ನು ಬ್ರೇಕ್ ಮಾಡಿ ಸಣ್ಣ ಮೈಕ್ರೋ ಹೋಲ್ಸ್ ಆಗಿ ಮಾಡುತ್ತೆ.
ಹ್ಞೂ ಲೇಯರನ್ನು. ಹ್ಞೂ ಹ್ಞೂ ಹ್ಞೂ
ಸೊ ಮೈಕ್ರೋ ಹೋಲ್ಸ್ ಮಾಡೋದ್ರಿಂದ ಒಳಗಡೆ ಹಣ್ಣಿನಲ್ಲಿ ಇರುವಂಥ ನೀರಿನ ಅಂಶ ಎವಾಪರೇಟ್ ಆಗಿ ಹೋಗುತ್ತೆ.
ಹ್ಞೂ ಹ್ಞೂ
ಹೋಗಿ ನಾವು ಇಲ್ಲೇನು ಹಾಕ್ತೀವಿ, ಸುಮಾರು ಹನ್ನೆರಡು ದಿವಸದಲ್ಲಿ ನಮಗಿದು ಒಣಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ಹ್ಞೂ ಒಣಗಿಬಿಡು, ಡ್ರೈ ಆಗಿ ಸಂಪೂರ್ಣ ಡ್ರೈ ಆಗಿಬಿಡುತ್ತೆ.
ನೀವು ಹಾಗೆ ಬಂಚನ್ನು ಇಟ್ಟರೆ ಅದು ಒಣಗೋದಿಲ್ಲ.
ಹ್ಞೂ
ಸೊ ಯಾಕಂದರೆ ಇದ್ರ ಮೇಲೆ ದೈವದತ್ತವಾಗಿ ಅದಕ್ಕೆ ಕೋಟಿಂಗ್ ಇದೆ, ದೇವರು ಅದಕ್ಕೆ ಕಾಪಾಡಲಿಕ್ಕೆ ರಕ್ಷಣಾತ್ಮಕ ಗೋಡೆ ಇದೆ.
ರಕ್ಷಣಾತ್ಮಕ ಗೋಡೆ ಐತಿ, ಅದನ್ನ ನೀವು ಇದ್ರಾಗ ಎದ್ದದ ಮೂಲಕ ಅದನ್ನು ಭೇದಿಸ್ತೀರಿ.
ಅದಕ್ಕೆ ಎದ್ದೋದ ಮುಖಾಂತರ ಅದನ್ನು ಭೇದಿಸಿ ಅದರಲ್ಲಿರುವ ನೀರಿನ ಅಂಶ ಹೊರಗಡೆ ಹೋಗಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಸೊ ಇದು ಹಾರ್ಮ್ಫುಲ್ ಅಲ್ಲ. ಇದು ಜನ ಕೆಲವೊಬ್ಬರು ಅಪಪ್ರಚಾರ ಮಾಡ್ತಾರೆ, ಹಾಲಿನ ಹಾಲಿನಂಥ ದ್ರಾವಣ ಇದೆ.
ಹೌದು ಸರ್, ಈಗ ನೋಡೋಕ್ಕೂ ನಮ್ಗೆ ಹಾಗೆ ಅನಿಸ್ಲಾಕತ್ತದ, ಏನೋ ಕೆಮಿಕಲ್ನಾಗ ಎದ್ಲಾಕತ್ತಾರೇನೋ ಅಂತ ಅನಿಸ್ಲಾತದ.
ಸೊ ಇದು ಇಡಿಬಲ್ ಆಯಿಲ್, ಅದು ಯಾವುದು ಹಾರ್ಮ್ಫುಲ್ ಏನು ಅಲ್ವೇ ಅಲ್ಲ, ಅದು ಕೆಮಿಕಲ್, ಪ್ರಾಬ್ಲಮ್ ಇಲ್ಲ ತಿನ್ನುವಂಥದ್ದು.
ಹ್ಞೂ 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 ಇನ್ನು ಈಗ ಇಲ್ಲಿ ಹಾಕಿದ್ರಿ ಸರ್, ಇದು ಇಲ್ಲಿಂದ ಎದ್ದಿ ಇಲ್ಲಿ ಹಾಕ್ತೀರಿ, ಇದು ಇದ್ರ ಬಗ್ಗೆ ಒಂದಿಷ್ಟು ಹೇಳ್ಬೋದಾ ಏನಿದು ಅಂತ?
ಹಾಂ, ಇದು ನಾವು ಇಲ್ಲಿ ನಾವು ಈ ಗೊಂಚಲುಗಳನ್ನು ಈ ರೀತಿ ಜಾಲಿ ಮೇಲೆ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಇಲ್ಲೆಲ್ಲ ಸ್ಟೇನ್ಲೆಸ್ ಸ್ಟೀಲ್ ತಂತಿಗಳನ್ನು ಹಾಕಿ ಮಜಬೂತಿ ಕೊಟ್ಟಿದ್ದೀವಿ.
ಹ್ಞೂ
ಇದ್ರ ಮೇಲೆ ಜಾಳಿಗಳನ್ನು ನೆನಿತೀವಿ, ಅಂದರೆ ಎಣಿತೀವಿ.
ಹ್ಞೂ
ಪ್ರತಿ ವರ್ಷ ಇದು ಪ್ರೊಸೆಸ್ ಇರುವಂಥದ್ದು.
ಹ್ಞೂ ಅಂದ್ರೆ ವರ್ಷ ಬೇರೆ ಬೇರೆ ಹಾಕ್ತೀರಿ?
ಸೀಸನ್ ಒಂದು ಹೌ ಹಂಗಲ್ಲ, ಸೇಮನ್ನು ಹಾಕ್ತೀವಿ.
ಹಾಂ ಹ್ಞೂ
ಎರಡು ತಿಂಗಳ ತನಕ ನಮ್ಮ ಸೀಸನ್ ಇರುತ್ತೆ, ಮುಗಿದ ಮೇಲೆ ಮತ್ತೆ ತೆಗೆದಿಡ್ತೀವಿ.
ಹ್ಞೂ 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 ಹ್ಞೂ
ಸೊ ಇದು ಕೆಳಗಡೆ ಇಲ್ಲಿ ಸ್ವಲ್ಪ ಈ ಮಚ್ಚರದಾನಿ ಟೈಪು ಗಟ್ಟಿರುವಂಥದ್ದು ಕಾಳು,
ಹ್ಞೂ ಹೌದು ಹೌದು, ಈಗ ಅದನ್ನೇ ಕೇಳ್ಬೇಕು. ಇಲ್ಲಿ ಇದ್ರ ಅಗಲ ಐತಿ, ಇಲ್ಲಿ ಕೆಳಗೆ ಹತ್ತಿ ಐತಿ.
ಅಂದರೆ ಕಾಳು ಬಿದ್ದಿದ್ದನ್ನು ಅಲ್ಲಿ ಹಿಡಿದಿಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ
ಮತ್ತು ಇದು ಇಲ್ಲ ಅಷ್ಟು ಜಾಡಿಸಿದಾಗ ಅಲ್ಲಿ ಬಿದ್ದಿರುತ್ತೆ, ಅದನ್ನು ಹೊರಗೆ ತೆಗಿಲಿಕ್ಕೂ ಅದು ಅನುಕೂಲ ಆಗುತ್ತೆ, ನಾವು ಎಳಿಬೋದು ಅದು.
ಹಾಂ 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 ಎಷ್ಟು ಎಷ್ಟು ದಿನಗಳ ಕಾಲ ಹಿಂಗೆ ಹಾಕ್ತೀರಿ ಸರ್ ಹಿಂಗೆ ಮಾಡಿದ್ದನ್ನು?
ಸೊ ಇದರಲ್ಲಿ ಸಾಧಾರಣ ಹನ್ನೆರಡು ದಿವಸ ಸಾಕ್ರಿ.
ಹನ್ನೆರಡು ದಿವಸನ ಕಂಪ್ಲೀಟ್ ಮನುಕ್ ಆಗಿಬಿಡ್ತದೆ ಅದು?
ಹೌದೌದು, ಒಣಗ್ತಾ ಬರುತ್ತೆ. ಅಂದರೆ ಅದು ನಾವೇನು ಡೀಪ್ ಮಾಡಿರ್ತೀವಲ್ಲ, ಇದು ಆಟೋಮೆಟಿಕ್ ಅದು ಸುಕ್ಕು ಕಟ್ತಾ ಬರುತ್ತೆ, ಒಣಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನೀರಿನ ಅಂಶ ಹೊರಗಡೆ ಹೋದಂಗೆ ಹೋದಂಗೆ ಈಗ ಕ್ಲೈಮೆಟಿಕ್ ಕಂಡೀಷನ್ ತುಂಬ ಚೆನ್ನಾಗಿದೆ, ಟೆಂಪ್ರೇಚರ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಮೂವತ್ತೈದು ಡಿಗ್ರಿ ನಡೀತಾ ಇರುತ್ತೆ. ಸೊ ಹೀಗಾಗಿ ಯಾವುದೂ ಹ್ಯುಮಿಡಿಟಿ ಇರೋದಿಲ್ಲ, ಮಾಯ್ಶ್ಚರ್ ಇರೋದಿಲ್ಲ ಅಟ್ಮಾಸ್ಫಿಯರಲ್ಲಿ.
ಹ್ಞೂ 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 ಹ್ಞೂ
ಸೊ ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ, ನ್ಯಾಚುರಲಾಗಿ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ ಈಗ ನಿಮ್ಮ ಈ ಶೆಡ್ ಬಗ್ಗೆ ಹೇಳೋದಾದ್ರೆ ಏನು ಸೈಜ್ ಏನದ, ಅಥವಾ ಇನ್ನು ಎರಡು ಮೂರು ಕಾಣತ್ತಾವ ಇಂಥವು ನಮಗೆ, ಇದ್ರ ಬಗ್ಗೆ ಒಂದಿಷ್ಟು ಏನು ಖರ್ಚು ವೆಚ್ಚ ಹೆಂಗೆ ಅಂತ ಹೇಳ್ಬೋದಾ?
ಸೊ ನಮ್ಮ ಹೌದು. ಸೊ ಇದು ಒಂದು ರ್ಯಾಕ್ ಮಾಡಲಿಕ್ಕೆ ಸಾಧಾರಣ ಒಂದು ಐದು ಲಕ್ಷ ಮೇಲ್ಪಟ್ಟು ಖರ್ಚು ಬರುತ್ತೆ ರೀ, ಒಂದು ಎರಡುನೂರು ಫೂಟ್ ರ್ಯಾಕ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನಮಗೆ ಈಗ ಜಿ ಐ ನಾರ್ಮಲ್ ಆ್ಯಂಗಲ್ಗಳನ್ನು ಯೂಸ್ ಮಾಡ್ತೀವಿ.
ಹ್ಞೂ
ಹತ್ತತ್ತು ಫೂಟಿಗೆ ಒಂದೊಂದು ಆ್ಯಂಗಲ್ ಫ್ರೇಮ್ಗಳನ್ನು ಮಾಡಿದ್ವಿ.
ಹ್ಞೂ
ಪ್ರತಿ ಒಂಬತ್ತು ಇಂಚಿಗೆ ಒಂದೊಂದು ಅಡ್ಡ ಆ್ಯಂಗಲ್ಗಳನ್ನು ಕೊಟ್ಟು ಪಾರ್ಟಿಷನ್ಸ್ ಮಾಡಿದ್ವಿ.
ಪಾರ್ಟಿಷನ್ ಮಾಡ್ಕೊಂಡ್ರಿ. ಹಾಂ. ಹ್ಞೂ
ಸೊ ಇವೆಲ್ಲ ಕಂಪಾರ್ಟ್ಮೆಂಟ್ಗಳಲ್ಲಿ ನಾವು ಇದನ್ನು ಒಣಗಲಿಕ್ಕೆ ಹಾಕ್ತೀವಲ್ಲ, ಸೊ ಅದು ಹದಿನಾಲ್ಕು ಹದಿನೈದು ಕಂಪಾರ್ಟ್ಮೆಂಟ್ಗಳಿರ್ತವೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಜನಗಳು ಕೆಲಸ ಮಾಡ್ತಾಯಿದ್ದಾರೆ ಎಲ್ಲರೂ.
ಹ್ಞೂ
ಸೊ ಇವರೆಲ್ಲ ಮಧುಬಾವಿಯಿಂದ ಬಂದಿದ್ದಾರೆ ಕೆಲವೊಬ್ಬರು.
ಏನು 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 ನುರಿತ ಏನು ಕೆಲಸಗಾರರ ಅಥವಾ ಏನು ನೀವೇ ಹೇಳ್ತೀರಾ ಅವ್ರಿಗೆ?
ಏ ಇಲ್ರಿ, ನುರಿತ ಕೆಲಸಗಾರರೇ
ಹಾಂ.
ಇಲ್ಲ, ಅವರು ಅವರು ಆಲ್ರೆಡಿ ನುರಿತು ಬಿಟ್ಟಿದ್ದಾರೆ.
ಅವರು.
ಹ್ಞೂ
ಹದಿನೈದು ವರ್ಷ ಐತ್ರಿ ಅವ್ರು ನಮ್ಮಲ್ಲಿ.
ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ಕೆಲಸಕ್ಕೆ ಬರ್ತಾನೆ ಇರ್ತಾರೆ, ಅವರಿಗೆಲ್ಲ ಅನುಭವ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಎಲ್ಲರೂ.
ಹ್ಞೂ
ಸೊ ಅವರಿಗೆ ಹೆಚ್ಚು ಹೇಳುವ ಅವಶ್ಯಕತೆ ಬೀಳೋದಿಲ್ಲ.
ಹ್ಞೂ ಇದೇನು ಈಗ ಸರ್, ಇದು ಈ ಪ್ರೊಸೆಸ್ ಮನುಕ್ ರೆಡಿ ಮಾಡೋದು ಎಂಡ್ ಪ್ರೊಸೆಸಾ ಮತ್ತು ಇದು ಮುಗಿದ ಮ್ಯಾಗೂ ಐತಾ ಇನ್ನ?
ಸೊ ಇದು ಡ್ರೈ ಆದಮೇಲೆ ಇದರಿಂದ ನಾವು ಜಾಡಿಸ್ಬಿಟ್ಟು ತೆಗಿತೀವಿ, ಅದು ನೆಕ್ಸ್ಟ್ ತೋರಿಸ್ತೀವಿ ಬೇಕಿದ್ರೆ. ಅದರ ನಂತರ
ಹ್ಞೂ ಇಲ್ಲಿ ಈಗ ಐತ್ರಿ ಅದು ನೋಡಕ್ಕೆ ಈಗ ನಮಗೆ?
ಈಗ ಆ ಕಡೆ ಆ ಕಡೆ ಅದ ರೀ, ಅದನ್ನು ತೋರಿಸೋಣ.
ಈಗ ಅಲ್ಲಿ ಒಂದು ನಮಗೆ ಶೆಡ್ನ್ಯಾಗ ತೋರಿಸಿದ್ರಿ, ಏನ ದ್ರಾಕ್ಷಿ ಈಗ ಹಾಕ್ಲಕತ್ತಿದ್ರಿ ತೆಗೆದು, ಅದೇನು ಇದ್ರಾಗ ಕೆಮಿಕಲ್ ಕೆಮಿಕಲ್ ಅಂತ ಬಳಸ್ಬೋದು ಅದಕ್ಕೆ?
ಹೌದು, ಹಾಂ, ದ್ರಾವಣ ಅಂತ ಹೇಳ್ತೀವಿ.
ಹಾಂ, ಯಾವ ದ್ರಾವಣದಾಗ ಎದ್ದಿ ನೀವು ಅದನ್ನು ಹಾಕ್ತಾ ಇದ್ದೀರಿ, ಕಂಪಾರ್ಟ್ಮೆಂಟ್ಗಳಲ್ಲಿ ಹಾಕ್ತಿದ್ರಿ. ಈಗ ಅಲ್ಲಿನ ಈಗ ನಡೆದೈತದು ಇದು ಮೇ ಬಿ ಇವೆಲ್ಲ ಒಂಥರ ಒಣಗ್ಯಾವ ಈಗ.
ಹೌದು,
ಇದು ಏನು ಇವು ಎಷ್ಟು ದಿನದ ಅದಾವ ಅಂತ ನಮ್ಮ ವೀಕ್ಷಕರಿಗೆ ಏನು ಹೇಳ್ಬೋದ್ರಿ?
ಹಾಂ, ಈಗ ಇದು ನೋಡಿರಿ, ಇದು ಜಸ್ಟ್ ಹಾಕಿ ಸುಮಾರು ಹತ್ತು ದಿವಸದ್ದಿದೆ ಇದು.
ಹ್ಞೂ
ಈಗ ಆಲ್ಮೋಸ್ಟ್ ಒಣಗ್ತಾ ಬಂದಿದೆ.
ಹ್ಞೂ
ಈ ನೋಡಿ, ಇದರಲ್ಲಿ ಸುಗ್ಗಟ್ಟಿದೆ, ಕಲರ್ ಬಂದಿದೆ.
ಹ್ಞೂ ಹ್ಞೂ
ಎಂಟು ದಿವಸ ಆಗಿರ್ಬೇಕಷ್ಟೇ ಇದು, ಎಂಟು ದಿವಸದ್ದಾಗಿದೆ.
ಹಾಂ, ಇದು ಎಂಟು ದಿವಸ ಆಯ್ತು ರೀ. ಇದು ಹತ್ತು ಹನ್ನೆರಡು ದಿನ ಆಯ್ತು ರೀ ಸರ್.
ಆ ಕಡೆ ಹನ್ನೆರಡು ದಿವಸ.
ಹ್ಞೂ
ಇನ್ನೂ ಒಂದು ನಾಲ್ಕು ದಿವಸದಲ್ಲಿ ಇದು ಪೂರ್ತಿ ಡ್ರೈ ಆಗಿ,
ಈ ಥರ ಆಗತ್ತಾ?
ಹಾಂ, kishmish ಫುಲ್ ಅದರ moisture contents less than seventeen ಆ ರೀತಿಯನ್ನು ಬರುತ್ತೆ ಅದು
ಹ್ಞೂ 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 ಈಗ ಇದು ಆಗೋಣ ಸರ್, ಈಗ ಈ ಕೆಳಗೆ ಬಿದ್ದನ್ನೆಲ್ಲ ತೊಕ್ಕೋತೀರಿ, ಇದನ್ನು ತೊಕ್ಕೊಂಡು ಆದ್ಮ್ಯಾಗ ಡೈರೆಕ್ಟ್ ಪ್ಯಾಕಿಂಗ್ ಮಾಡ್ತೀರೋ ಅಥವಾ ಇದು ಗೊಂಚಲದಾವ ಏನ ಇದನ್ನು ಇದನ್ನ ಸಪ್ರೇಟ್ ಈ ಥರ ಮಾಡ್ಬೇಕಲ್ಲ, ಅದಕ್ಕೆ ಏನು ಮಾಡ್ತೀರಿ?
ಅಷ್ಟೇ. ಹೌದು
ಅಲ್ಲಿದಿಂದ ರೀ ಇದನ್ನ ಸ್ವಲ್ಪ ತೆಳಗೊಂದು ಮ್ಯಾಗೊಂದು ಪೈಪ್ ಹಾಕಿ ತಿಕ್ತೇವೆ ರೀ.
ಹ್ಞೂ
ಎಲ್ಲ ಜಾಳ್ಗೆ ಮ್ಯಾಗ ಬೀಳ್ತಾವೆ ರೀ. ನಾವು ಚಾದರ್ಗಳು ಹಾಕಿರ್ತೇವೆ ರೀ ಅಲ್ಲಿ ಅಲ್ಲಿ.
ಹ್ಞೂ
ಅವು ಚಾದರ್ ಮ್ಯಾಗಿಂದು ಸ್ಟೇಟ್ ಇದಕ್ಕೆ ಟ್ರೇಕ್ ಜಗ್ತೇವೆ ರೀ.
ಹ್ಞೂ ಹ್ಞೂ ಮತ್ತೆ ಮಷಿನ್ಗೆ ಹಾಕ್ತೀರಿ?
ಜಗ್ಗಿ ಮಷಿನ್ಗೆ ಹೋಯ್ತೇವೆ ರೀ ಅಲ್ಲಿ. ಹಾಂ, ಮಷಿನ್ಗೆ ಹಾಕ್ತೇವೆ ರೀ.
ಯಾಕದು?
ಅದ್ರೊಳಗೆ ಕ್ವಾಲಿಟಿ ಆಗ್ತಾವೆ ರೀ, ಫಸ್ಟ್ ಸೆಕೆಂಡ್ ತರ್ಡ್.
ಹಾಂ ಹಾಂ
ಕರಿ ಕ್ವಾಲಿಟಿ ಒಂದು ಬೇರೆ ಆಗ್ತೈತೆ ರೀ, ಡಾಗಿ ಒಂದು ಬೇರೆ ಆಗ್ತೈತಿ, ಏಕ್ ನಂಬರ್ ಒಂದು ಬೇರೆ ಆಗ್ತೈತಿ.
ಹಾಂ ಅಂದ್ರೆ ಸೈಜ್ ಮ್ಯಾಗ ಮಾಡ್ತೀರೋ ಹೆಂಗೆ?
ಹಾಂ, ಸೈಜ್ ಮ್ಯಾಗನೂ ಆಗ್ತೈತೆ ರೀ, ಕಲರ್ ಮ್ಯಾಗನೂ ಮಾಡ್ತಾರೆ ರೀ.
ಹಾಂ, ಸೈಜ್ ವೈಸ್ ಸಗ್ರಿಗೇಷನ್ ಬೇಕು.
ಹಾಂ ಹಾಂ
ಕಲರ್ ವೈಸ್ ಸಾರ್ಟರ್ ಮಷೀನ್ ಬರುತ್ತೆ,
ಪ್ಯಾಕಿಂಗ್ machine ಅದ ರೀ.
ಹಾಂ ಹಾಂ
ಕಲರ್ ಸಾರ್ಟಿಂಗ್ ಆಗುತ್ತೆ
ಅಲ್ಲಿಂದ ಪ್ಯಾಕ್ ಮಾಡಿ ಸರ, ಅದನ್ನು ಪ್ಯಾಕ್ ಮಾಡಿ ಇಟ್ಟು ಅಂದ್ರೆ ಸ್ಟೋರೇಜ್ಗೆ ಇಟ್ಟು ಅಂದ್ರೆ ನಾವು ಬೇಕಾದಾಗ ರೇಟ್ ಬಂದಾಗ ಮಾರ್ಬೋದು ಸರ್.
ಹ್ಞೂ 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 ಈಗ ಸರ್, ಈಗ ಅಲ್ಲಿ ಏನು ಸಪ್ರೇಟ್ ಮಾಡ್ತಾರಂತ ಹೇಳಿದ್ರಿ ನೀವು, ಸೈಜ್ ಮ್ಯಾಗ ಮಾಡ್ತಾರಂತ.
ಹಾಂ,
ಸೈಜ್ ಮ್ಯಾಗ ಅಥವಾ ಅದನ್ನು ನೀವು ಜಾಲ್ಗಿ ಹಾಕಿ ಮಾಡ್ಬೋದು. ಕಲರ್ ಮ್ಯಾಗ ಹೆಂಗೆ ಮಾಡ್ತೀರಿ?
ಸರ್. ಅದು ಫಸ್ಟ್ ಗ್ರೇಡಿಂಗ್ ಮಷೀನಲ್ಲಿ ಹಾಕಿದಾಗ ಗ್ರೇಡಿಂಗ್ ಮಷೀನಲ್ಲಿ ಬೇರೆ ಬೇರೆ ಹಂತದಲ್ಲಿ ಆ ಕಡ್ಡಿಗಳನ್ನು ಮತ್ತು ಉಜ್ಜಿಬಿಟ್ಟು ಅದನ್ನೆಲ್ಲ ಸಪ್ರೇಟ್ ಮಾಡಿ ಸೈಜ್ ವೈಸ್ ಸಗ್ರಿ ಸೆಗ್ರಿಗೇಟ್ ಆಗಿ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಅದರ ನಂತರ ಎಂಡಲ್ಲಿ ನಾವೇನು ಮಾಡ್ತೀವಿ, ಕಲರ್ ಸಾರ್ಟರ್ ಮಷೀನ್ಗಳನ್ನ ಮೌಂಟ್ ಮಾಡಿರ್ತೀವಿ.
ಹ್ಞೂ
ಆ ಕಲರ್ ಸಾರ್ಟರ್ ಮಷೀನಲ್ಲಿ ಆಟೋಮೆಟಿಕ್ ಕನ್ವೇಯರ್ ಮುಖಾಂತರ ಮ್ಯಾಲೆ ಮೇಲೆ ಹೋಗಿ ಅದು ಬೀಳಬೇಕಾದ್ರೆ ಕ್ಯಾಮ್ರಾಗಳು ಇರ್ತವೆ, ಸೆನ್ಸ್ ಮಾಡಿಬಿಟ್ಟು ಸಗ್ರಿಗೇಷನ್ ಆಗುತ್ತೆ.
ಹ್ಞೂ ಹ್ಞೂ ಓ ಹೋ ಹೋ ಹಾಂ, ಅಂದ್ರೆ ಕಂಪ್ಲೀಟ್ ಸೆನ್ಸಾರ್ ವರ್ಕ್ ಆಗ್ತದೆ ಅಲ್ಲಿ.
ಅಲ್ಲೇ ಮೂರು ಡಿವೈಡ್ ಮಾಡಿಬಿಡ್ತಾರೆ sir,
ಹೌದು, ಸೆನ್ಸರ್ ವರ್ಕ್ ಆಗುತ್ತೆ.
ಹಾಂ ಹಾಂ ಈಗ ಸರ್, ಈಗ ಇಲ್ಲೆಲ್ಲ ನೀವು ಬೆಳೆದಾದ್ಮೇಲೆ ತೊಗೊಂಡು ಹೋಗಿರ್ತೀರ ಅಲ್ಲಿ, ಈಗ ಅಲ್ಲಿ ಹಾಕೋ ಟೈಮ್ದಾಗ ಅದ್ರದ್ದು ಖರ್ಚು ವೆಚ್ಚ ಎಲ್ಲ ಹೆಂಗಿರ್ತದೆ?
first second third quality.
ಸೊ ನಮ್ಮದೇ ಅದ ರೀ ಮಷೀನ್ಸ್ ಎಲ್ಲ ನಮ್ಮದೇ ಇದೆ, ನಮ್ಮವು ಅವ.
ನೀವೇ ಸ್ವಂತ ಇಟ್ಕೊಂಡ್ರಿ.
ಮತ್ತು ನಾವು ಬೇರೆಯವ್ರಿಗೂ ಬೇರೆಯವ್ರಿಗೂ ಆ
ಈಗ ನೀವು ದೊಡ್ಡ ರೈತರಾಗಿರ್ತ ಹಾಂ
ಬೇರೆಯವ್ರಿಗೆ ಮಾಡ್ಬೇಕಾದ್ರೆ ಎಂಬತ್ತೈದು ರೂಪಾಯಿಗೆ ಒಂದು ಬಾಕ್ಸ್ ರೀ, ಹದಿನೈದು ಕೆ ಜಿದು
ಫೆಸಿಲಿಟಿನ ನಾವು ಎಕ್ಸ್ಟೆಂಡ್ ಮಾಡ್ತೀವಿ ರೀಸನೇಬಲ್ ರೇಟ್
ಹಾಂ
ಬಾಕ್ಸ್ನ ಅವರೇ ಕೊಡ್ತಾರೆ ರೀ. ಕ್ಯಾರಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಅವ್ರು ಕೊಡ್ತಾರೆ.
ಹ್ಞೂ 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 ಹ್ಞೂ
ಎಂಬತ್ತೈದು ರೂಪಾಯಿ ರೀ ಬೇರೆ ಪ್ರತಿಯೊಂದು ಬಾಕ್ಸಿಗೆ.
ಒಂದು ಬಾಕ್ಸಿಗೆ ಎಂಬತ್ತೈದು ರೂಪಾಯಿ ಖರ್ಚು ಬರ್ತದೆ ಅದು.
ಹಾಂ ರೀ.
ಖರ್ಚು ಬರುತ್ತೆ.
ಹ್ಞೂ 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 ಹ್ಞೂ.
ಇದು ಹಳದಿ ಕೊಟ್ಟಿವ್ರಿ ಸರ, ಇದು ಗ್ರೀನ್ ಮಾಡ್ಬೇಕಂತೇಳಿ ಬಿಟ್ಟೇವ್ರಿ. ಇದು ಹಳದಿ ಮಾಡ್ಬೇಕಾದ್ರೆ.